ಸ್ವಾಮಿ, ನಮ್ಮದು ಗೋಡೆಕೆರೆ ಗೊಲ್ಲರಹಟ್ಟಿ. ನಮ್ಮ ಅಕ್ಕವರು 20 ವರ್ಷದ ಹಿಂದೆಗಡೆ ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ ಆಗಿದ್ದಾರೆ. ಅವರು ಮೊನ್ನೆ ನಮ್ಮ ಅಮ್ಮವ್ರಿಗೆ ಸ್ಟ್ರೋಕ್ ಆಗಿದೆ. ಅವರು ನೋಡೋಕ್ಕೋಸ್ಕರ ನಮ್ಮ ಗೊಲ್ಲರಹಟ್ಟಿಗೆ ಬಂದಿದ್ದಾರೆ. ಅವರು ಬಂದು ಕರೆದು ಕಳಿಸಿದ್ದಾರೆ. ನಾವು ಅದೊಂದು ವಿಷಯ ಹಿಡ್ಕೊಂಡು ನಮಗೆ ಇವರು ನಮ್ಮೂರಿಗೆ ಸಂಬಂಧಪಟ್ಟವರಲ್ಲ, ನಮ್ಮ ಊರನ್ನೇ ಇದು ಹಾಳು ಮಾಡೋಕೆ ಬಂದವರು ಅಂಥೇಳಿ ನಮ್ಮನ್ನೆಲ್ಲ ಬಹಿಷ್ಕಾರ ಹಾಕಿದ್ದಾರೆ. ನಾವು ಹೊರಗಡೆ ಹೋಗೋಕ್ಕಾಗ್ತಾಯಿಲ್ಲ, ತಿರ್ಗಾಡೋಕ್ಕಾಗ್ತಿಲ್ಲ. ನಮಗೆ ಏನೋ ಒಂಥರ ಮುಖ ಸಿಡ್ಸೋದು ಈ ಥರ ಎಲ್ಲ ಮಾಡ್ತಾರೆ. ಅದು ನೀವೇ ನಮಗೆ ಕಾನೂನು ಏನಿದೆ, ಕಾನೂನು ಕ್ರಮವಾಗಿ ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕು ಸ್ವಾಮಿ.
ಹಾಂ, ಗೊತ್ತಾಯ್ತು, ಹೇಳಿ ಸರ್.
ಸರ್, ಇದು ತಮ್ಮ ಹೆಸರು?
ಸರ್, ನನ್ನ ಹೆಸರು ಗಿರೀಶ್ ಅಂತ.
ಹಾಂ, ಯಾವ ಊರು ಸರ್ ತಮ್ಮದು?
ಗಿರೀಶ್ ಅಂತ. ನಮ್ಮದು ಗೋಡೆಕೆರೆ ಗೊಲ್ಲರಹಟ್ಟಿ ಸರ್.
ಸರ್, ಏನು ಸರ್ ಅಷ್ಟು ಇದು ಊರಿಂದ ಏನೋ ಬಹಿಷ್ಕಾರ ಹಾಕಿದಾರಂತ ತಮ್ಮನ್ನ?
ಹಾಂ, ಹೌದು ಸರ್. ಇದು 20 ವರ್ಷದ ಹಿಂದೆಗಡೆ ನಮ್ಮ ಸಿಸ್ಟರ್ ಒಬ್ರು ಇದ್ದರು.
ಹಾಂ.
ಅವರು ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ ಆಗಿದ್ದಾರೆ, SC ಕ್ಯಾಟಗರಿನೇ.
ನಿಮ್ಮ ಸಿಸ್ಟರ್?
ಮ್ಯಾರೇಜ್ ಆಗಿದ್ದಾರೆ.
ಹಾಂ.
ನಮ್ಮ ತಾಯಿಯವ್ರಿಗೆ ಲಕ್ವ ಹೊಡೆದಿತ್ತು.
ಹ್ಞೂ.
ಅವ್ರನ್ನ ನೋಡಬೇಕು ಒಂದು ಸತಿ, ನಾನು ಮನೆಗೆ ಬರಬೇಕು, ಇಷ್ಟು ವರ್ಷದಿಂದ ನಾವು ಮನೆಗೆ ಬಂದಿರಲಿಲ್ಲ, ಊರಿಗೆ ಬಂದಿರಲಿಲ್ಲ.
ಹಾಂ.
ಅವರು ಇವಾಗ ಸ್ಟ್ರೋಕ್ ಆಗಿದೆ.
ಹಾಂ.
ಕೊನೆ ಮೂಮೆಂಟಲ್ಲಿ ನಾವು ನೋಡೋದು ಬೇಡವಾ ಅಂತ ಹೇಳಿ ಅವರು ಬಂದಿದ್ದರು.
ಹ್ಞೂ.
ಕರ್ಸ್ಕೊಂಡಿದ್ರಿ ಮೊನ್ನೆ.
ಹಾಂ ಹಾಂ.
ಹಾಂ, ಲಾಸ್ಟ್ ಟೈಮು ಹೋದ ಭಾನುವಾರ ಕರ್ಸ್ಕೊಂಡಿದ್ರೆ.
ಹ್ಞೂ. ಹ್ಞೂ.
ಅವ್ರು ಬಂದು ಹೋದಾದ್ಮೇಲೆ ಆಮೇಲೆ ಅಲ್ಲಿ ಬರೋಕ್ಕೂ ಮುಂಚೆನೇ ನಮ್ಮ ಊರವ್ರಿಗೆ ನಾವು ಇನ್ಫಾರ್ಮ್ ಮಾಡಿದ್ರಿ, ಈ ಥರ ಕರ್ಕೊಂಬರ್ತಾ ಇದ್ದೀರಿ, ಎಲ್ಲ ಮೀಟಿಂಗ್ ಕೂತ್ಕೊಳ್ರಿ ಅಂದ್ಬಿಟ್ಟು.
ಹಾಂ.
ಊರಲ್ಲಿ ಇದು ಒಂದೊಂದು ಪದ್ಧತಿ ಇದೆ, ಊರಲ್ಲಿ ಎಲ್ಲ ಮೀಟಿಂಗ್ ಕೂತ್ಕೊಳ್ರಿ, ಅವ್ರನ್ನೆಲ್ಲ ಮುಖಾಂತರ ನಾವು ಕರೆಸ್ಬೇಕಾಗಿತ್ತು ಸರ್ ಅವ್ರನ್ನ.
ಓಕೆ.
ಅವತ್ತು ಫಸ್ಟ್ ಆಮೇಲೆ ನನಗೆ ಇಲ್ಲಿ ಬೇಕಾಗಿರೋರ ಹತ್ರನೂ ಹೋಗಿ ಈ ಥರ ಬರ್ತಾ ಇದೆ, ಕರ್ಕೊಂಬರ್ತಾ ಇದ್ದೀರಿ ಅಂತ ಹೇಳಿದ್ರೆ, ನಿಮ್ಮ ಮನೆ ಬಾಗ್ಲಿಗೆ ಯಾರಾದರೂ ಬಂದಾಗ ಮಾತಾಡಪ್ಪ, ಅಲ್ಲಿವರೆಗೂ ನೀನು ಮಾತಾಡಬೇಡ ಅಂತ ಹೇಳಿ ನಮ್ಗೆ ಹೇಳಿ ಕಳ್ಸಿದ್ರು.
ಹಾಂ. ಹ್ಞೂ. ಹಾಂ.
ನಮ್ಮ ಅಕ್ಕನೂ ಬಂದರು, ಅವ್ರನ್ನೆಲ್ಲ ಕರೆದು ಕಳ್ಸಿದ್ರಿ.
ಹಾಂ.
ಈಗ ಯಾರೂ ನಮ್ಮ ಮನೆ ಬಾಗ್ಲಿಗೆ ಬಂದಿಲ್ಲ.
ಹಾಂ.
ಅವರವರೇ ನಮ್ಮನ್ನೆಲ್ಲ ಬೈದು ಮತ್ತು ನಾವು ಊರಲ್ಲೇ ಇಲ್ಲ ಅನ್ನೋ ರೀತಿಯಲ್ಲಿ ಇದು ಮಾಡ್ತಾರೆ. ನಮ್ಮ ಊರಿಗೆ ಸಂಬಂಧಪಟ್ಟವರೇ ಅಲ್ಲ ಅವರು.
ಹಾಂ.
ಬಹಿಷ್ಕಾರ ಹಾಕಿ ಇವತ್ತು ದೇವಸ್ಥಾನಕ್ಕೆಲ್ಲ ಒಳಗೆಲ್ಲ ಕರ್ಕೊಂಡು ಹೋಗಿದ್ದಾರೆ.
ಹಾಂ. ಯಾರನ್ನ?
ದೇವ್ರನ್ನ.
ಹಾಂ.
ದೇವ್ರೇನೋ ಶುದ್ಧ ಮಾಡ್ಬೇಕಂತೆ, ಆ ಥರ ಎಲ್ಲ ಇದು ಮಾಡ್ತಾ ಇದ್ದಾರೆ.
ಹಾಂ.
ನಮಗೆ ನಮ್ಮ ಮಕ್ಕಳು ಎಲ್ಲರೂ ಸ್ಕೂಲ್ಗೆ ಹೋಗ್ಬೇಕು ಅಂತ ಹೇಳಿದ್ರೆ ನೀವು ಅವ್ರ ಜೊತೆ ತಿನ್ನೋಂಗಿಲ್ಲ, ಅವ್ರ ಜೊತೆ ಉಣ್ಣೋಂಗಿಲ್ಲ ಅಂತಾರೆ. ಮಕ್ಳಿಗೂ ಟಾರ್ಚರು.
ಸರ್, ಈಗ
ನಾವು ಹೊರಗಡೆ ಓಡಾಡೋಕ್ಕೂ ನಮಗೆ ಸ್ವಲ್ಪ ಇದು ಭಯ ಆಗುತ್ತೆ ಇಂಥ.
ಸರ್, ನಿಮಗೆ ವಯಸ್ಸು ಸರ್?
ಸರ್?
ನಿಮ್ಗೆ ವಯಸ್ಸು ಸರ್? ವಯಸ್ಸು?
ಹಾಂ, 40 ಸರ್.
ತಮ್ಮ ಹೆಸರು ಸರ್?
ನನ್ನ ಹೆಸರು ಗಿರೀಶ್ ಅಂತ.
ಇದು ನೀವು ನಿಮ್ಮ ಮನೇಲಿ ಯಾರ್ಯಾರು ವಾಸ ಇದ್ದೀರಾ ಸರ್ ಇವಾಗ?
ನಾನು ನಮ್ಮ ಮನೇಲಿ ನಾನು, ನಮ್ಮಪ್ಪ, ಅಮ್ಮ ಮತ್ತು ನಮ್ಮ ಮಿಸ್ಸಸ್ಸು, ನನ್ನ ಇಬ್ಬರು ಮಕ್ಕಳು.
ಇಬ್ಬರು. ಈಗ ನಿಮ್ಮ ತಂಗಿಯವರು ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ ಆಗಿತ್ತು.
ನಮ್ಮ ಅಕ್ಕ ಅವರು, ನಮ್ಮ ಅಕ್ಕ.
ಅಕ್ಕ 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 ಅವರು.
ಅಕ್ಕ ಆಗಬೇಕು.
ನೀವು ಇಬ್ಬರ ಮಕ್ಕಳು?
ಮೂರು ಜನ ಮಕ್ಕಳು.
ಹಾಂ ಹಾಂ ಹಾಂ.
ಅಣ್ಣ ಒಬ್ರು ಇದ್ದಾರೆ.
ಹಾಂ ಹಾಂ.
ಅವ್ರಿಗೂ ಸೇಮ್ ಪ್ರಾಬ್ಲಮ್ಮೇ ಅವ್ರಿಗೂ. ಅವರು ನಮ್ಮ ಅಣ್ಣ ಮತ್ತು ನಮ್ಮ ಅಣ್ಣವ್ರ ಮಿಸ್ಸಸ್ಸು, ಗಂಡು ಮಗು ಒಂದು.
ಹಾಂ. ಈಗ ನಿಮ್ಮ ಅಕ್ಕ ಅವ್ರಿಗೆ ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ ಆಗಿ 20 ವರ್ಷ ಆಗಿತ್ತು.
ಹೌದೌದು.
ಈಗ ನಿಮ್ಮ ತಾಯಿಯವ್ರಿಗೆ ಲಕ್ಕು ಹೊಡೆದಿದೆ ಅಂತ ನೋಡಕ್ ಬಂದಾಗ ಅಂದ್ರೆ ಮನೆಗೆ ಬಂದೆಲ್ಲ ಹೋಗಿದ್ದಾರೆ ಆಲ್ರೆಡಿ ಅವರು.
ಆಲ್ರೆಡಿ ಮನೆಗೆ ಬಂದು ಹೋಗಿದ್ದಾರೆ. ನಾವು ಇನ್ನೊಂದು ಕಡೆ ಇದ್ವಿ, ಅಲ್ಲಿ ಕರ್ಸ್ಕೊಂಡಿದ್ರು, ಅದು ಗೊಲ್ರಟ್ಟಿನೇ.
ಹಾಂ ಹಾಂ.
ಅಲ್ಲಿ ಕರ್ಕೊಂಡು ಬಂದು ಎಲ್ಲ ಕಳಿಸಿದ್ದಾರೆ.
ಹಾಂ.
ಅದು ಪ್ರಾಬ್ಲಮ್ ಆಗ್ಬಿಟ್ಟು ಅಲ್ಲಿಂದ ನಾವು ಡಿವೈಡ್ ಆದ್ರಲ್ಲ ಮನೆದು, ಡಿವೈಡ್ ಆದ್ಮೇಲೆ ಇನ್ನೊಂದು ಊರಿಗೆ ಬಂದಾದ್ಮೇಲೆ ಇಲ್ಲೂ ಕರ್ದು ಕಳ್ಸಿದ್ರಿ.
ಹಾಂ ಹಾಂ. ಹಾಂ.
ಕರ್ದು ಕಳ್ಸಿದ್ದಕ್ಕೆ ಇವಾಗ ನಮ್ಮನ್ನು ಬಹಿಷ್ಕಾರ ಹಾಕ್ಬಿಟ್ಟವ್ರೆ.
ಅಂದ್ರೆ ಬಹಿಷ್ಕಾರ ಅಂದ್ರೆ ಯಾವ ಥರ ಸರ್?
ಬಹಿಷ್ಕಾರ ಅಂದರೆ ಸರ್, ಇವಾಗ ನಾವು ಊರಲ್ಲಿ ಯಾರ ಜೊತೆನೂ ಮಾತಾಡೋಂಗಿಲ್ಲ.
ಹಾಂ.
ನಾವು ಇವಾಗ SC ಕ್ಯಾಟಗರಿಗೆ ಸೇರಿದವ್ರು ಅನ್ನೋ ರೀತಿನಲ್ಲಿ ಈ ಥರ ಇನ್ನೂ ಹಳೆ ಮೂರು ಕಾಲದ ಥರನೇ ಬಿಹೇವ್ ಮಾಡ್ತಾ ಇದ್ದಾರೆ.
ಹಾಂ ಹಾಂ. ಅಂದ್ರೆ ದೇವಸ್ಥಾನದಲ್ಲಿರೋ ದೇವ್ರನ್ನೂ ಕೂಡ ಹೋಗಿ ಅದಕ್ಕೆ ಏನೋ ಗಂಗಾ ಸ್ನಾನ ಎಲ್ಲ.
ಅದಕ್ಕೆ ಪೂಜೆ ಮಾಡಿಸ್ಕೊಂಡು, ಆ ಸ್ನಾನ ಗೀನ ಎಲ್ಲ ಮಾಡಿಸ್ಕೊಂಡು, ಅದಕ್ಕೆ ಪೂಜೆ ಮಾಡಿಸ್ಕೊಂಡು ಅಲ್ಲಿ ವಾಪಸ್ ಬರ್ತಾರೆ.
ಹಾಂ ಹಾಂ. ಸರ್, ಇದ್ರ ಬಗ್ಗೆ ತಾವೇನಾದರೂ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟಿದ್ರಾ ಅಥವಾ ಏನಾದರೂ?
ಆಗಿದೆ ಸರ್, ಆಗಿದೆ, ಕಂಪ್ಲೇಂಟ್ ಆಗಿದೆ.
ಯಾವಾಗ ಕೊಟ್ಟಿದ್ದೀರಾ ಸರ್?
ಸರ್, ನಿನ್ನೆ ಅಲ್ಲ, ಇವತ್ತು ಸರ್, ಇವತ್ತು ಕೊಟ್ಟಿರೋದು.
ನಿನ್ನೆ ಕೊಟ್ಟಿದ್ದೀರಾ? ಇವತ್ತು ಕೊಟ್ಟಿದ್ದೀರಾ. ಹಾಂ. ಅಂದರೆ.